ಇನ್ನು ಇಷ್ಟು ವರ್ಷ ಇಲ್ಲದ್ದು ದಿಢೀರನೆ bjp ಕೇಸರಿಮಯ ಆಗಿದ್ಯಾಕೆ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಬಜೆಟ್ ಅಧಿವೇಶನಕ್ಕೆ ಕೇಸರಿ ಶಾಲನ್ನ ತೊಟ್ಟು bjp ಸದಸ್ಯರು ಬಂದಿದ್ದಾರೆ. ಹಾಗಾದ್ರೆ ಏಕಾಏಕಿ ಬದಲಾವಣೆ ಹೇಗಾಯಿತು? ವಿಧಾನಸಭೆ, ವಿಧಾನ ಪರಿಷತ್ ಎರಡರಲ್ಲೂ ಕೂಡ ಕೇಸರಿ ಧಾರಿಯಾಗಿದ್ದಾರೆ bjp ಸದಸ್ಯರು. ವಿಧಾನಸಭೆ ಮೊಗಸಾಲೆಯಲ್ಲೇ ಎಲ್ಲರಿಗೂ ಕೂಡ ಕೇಸರಿ ಶಾಲನ್ನ bjp ನಾಯಕರು ಹಂಚಿದ್ದಾರೆ. ಯಾರ್ಯಾರು ಬರ್ತಾ ಇದ್ರು ಎಲ್ರಿಗೂ ಕೂಡ ಕೇಸರಿ ಶಾಲು ಕೂಡ ಹಂಚಿಕೆ ಮಾಡಿದ್ದಾರೆ. ರಾಜ್ಯಪಾಲರ ಭಾಷಣ ಮುಗಿತಾ ಇದ್ದಂತೆ ಜೈ ಶ್ರೀರಾಮ್ ಘೋಷಣೆ ಕೂಡ ಕೂಗಿದ್ದಾರೆ. ಇನ್ನು ಕಾಂಗ್ರೆಸ್ ಗ್ಯಾರಂಟಿ ಅಸ್ತ್ರಕ್ಕೆ bjp ಕೇಸರಿಯನ್ನ ಪ್ರತ್ಯಾಸ್ತ್ರವಾಗಿ ಏನಾದರೂ ಬಳಕೆ ಮಾಡಿಕೊಳ್ತಾ, ಅನುದಾನ ತಾರತಮ್ಯ ಆರೋಪ ಡೈವರ್ಟ್ ಮಾಡೋದಕ್ಕೆ bjp ಈ ಕೇಸರಿ ಜಪವನ್ನ ಏನಾದರೂ ಮಾಡ್ತಿದ್ಯಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಿದೆ. ಇನ್ನು ಸದನದಲ್ಲೂ ಕೂಡ ರಾಮಮಂದಿರ ವಿಚಾರವನ್ನ ಜೀವಂತವಾಗಿ ಇಡೋದಕ್ಕೆ bjp ಪ್ಲಾನ್ ಏನಾದರೂ ಮಾಡ್ತಿದ್ಯಾ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ.
ಇವ್ರಿಗೆಲ್ಲ ಹಾಕಪ್ಪ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ದೇಶದಲ್ಲಿ 500 ವರ್ಷಗಳ ಸನಾತನ ಧರ್ಮದ ಮೇಲೆ ಏನೊಂದು ಅಪಮಾನ ಆಗಿತ್ತು, ಅದನ್ನು ತೊಡೆದು ಹಾಕತಕ್ಕಂಥದ್ದು ಅಯೋಧ್ಯೆಯಲ್ಲಿ ಕಟ್ಟಿರ್ತಕ್ಕಂಥ ರಾಮ ಮಂದಿರ ಆರಂಭ ಆದ ನಂತರ ಮೊದಲನೇ ಅಧಿವೇಶನ ಆಗಿದ್ದರಿಂದ ಅದರ ಸಂಕೇತಿಕವಾಗಿ ನಾವೊಂದು ಹಸಿರು ಕೇಸರಿ ಶಾಲನ್ನು ಧರಿಸಿ ರಾಮಸ್ಮರಣೆಯನ್ನು ಮಾಡುವಂಥ ಕೆಲಸ ಮೊದಲನೇ ದಿವಸ ನಾವೆಲ್ಲ bjp ಶಾಸಕರು ಮಾಡಿದ್ದೇವೆ. ಕೇಸರಿ ಸಾಲನ್ನ ತೆಗೆದು ಎಸೆದೋರು ಮಾನ್ಯ ಸಿದ್ದರಾಮಯ್ಯನವರು. ಈ ದೇಶದಲ್ಲಿ 500 ವರ್ಷಗಳ ಸನಾತನ ಧರ್ಮದ ಮೇಲೆ ಏನೊಂದು ಅಪಮಾನ ಆಗಿತ್ತು, ಅದನ್ನು ತೊಡೆದು ಹಾಕತಕ್ಕಂಥದ್ದು ಅಯೋಧ್ಯೆಯಲ್ಲಿ ಕಟ್ಟಿರ್ತಕ್ಕಂಥ ರಾಮ ಮಂದಿರ ಆರಂಭ ಆದ ನಂತರ ಮೊದಲನೇ ಅಧಿವೇಶನ ಆಗಿದ್ದರಿಂದ ಅದರ ಸಂಕೇತಿಕವಾಗಿ ನಾವೊಂದು ಹಸಿರು ಕೇಸರಿ ಶಾಲನ್ನು ಧರಿಸಿ.